ಓ ಕಮಲಮ್ಮ.
ಅಯ್ಯೋ ನಡೀರಿ ಒಳಕ್ಕೆ ಬನ್ನಿ, ಕಾಪಿ ಮಡ್ಗಿವಿ ಕುಡಿಯೋರಂತೆ.
ಅಯ್ಯೋ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಒಂದು ಸಲ ಕುಡಿದ್ಮೇಲೆ ನಾನು ಮತ್ತೆ ಕುಡಿಯಲ್ಲ. ಇವ್ರ ಮನೆ ಕುಡಿದ್ನಲ್ಲ, ಸಾವಿತ್ರಮ್ಮನ ಮನೆ, ಆ, ಮತ್ತೆ ಕುಡಿಯಲ್ಲ. ನನಗೆ ಸ್ವಲ್ಪ ಶುಗರ್ ಪ್ರಾಬ್ಲಮ್ ಇದೆ.
ಹಂಗಲ್ಲ, ಹಂಗೆ ಅನ್ಬೇಡಿ ನೀವು. ನೀವು ಬರ್ತಿದ್ದೀರಿ ಅಂದ್ಬಿಟ್ಟು ಆಸೆ ಆಸೆಯಿಂದ ಕಾಪಿ ಕಾಯಿಸಿವ್ನಿ, ಬರೋಕಿಲ್ಲ ಅಂತೀರಲ್ಲ, ಅಷ್ಟು ಪ್ರೀತಿಯಿಂದ ಕಾಯಿಸಿವ್ನಿ.
ಅಮ್ಮ ಇನ್ನೊಂದ್ಸಲ ಬರ್ತೀನಿ, ಖಂಡಿತ ಬರ್ತೀನಿ ಇನ್ನೊಂದ್ಸಲ.
ಅಲ್ಲ ಸ ಬರ್ತೀನಿ ಅಂತಂದ್ರಲ್ಲ, ಮತ್ತೆ ಅದಕ್ಕೆ ಮಡ್ಗದೆ ಬರೋದಕ್ಕೆ ಮಡ್ಗಿ ಅಂದ್ರಲ್ಲ.
ಅಯ್ಯೋ ಅಲ್ಲೇ ಕುಡಿದ್ಬಿಟ್ಟೆ ಅಲ್ವಾ, ಸಾಕು ನನಗೆ.
ನಿಮ್ದು ಅಮ್ಮಯ್ಯ ಬನ್ನಿ ಒಳಿಕೆ ನಡೀರಿ, ಒಂಚೂರು ಕುಡಿವ್ರಂತೆ ಕಾಪಿಯ. ಅಲ್ಲ ಈ ಪಾಟಿಗೆ ಹೋಗ್ಯಾರಿತ್ತೇವ್ನಿ ಇದಕ್ಕೆ? ಅಯ್ಯೋ ಬಡವ್ರ ಮನೆ ಅನ್ಬಿಟ್ಟು ಹಿಂಗೆ ಅಂತ ಇದ್ದೀರಾ, ಬನ್ನಿ ಒಳಿಕೆ.
ಕಮಲಮ್ಮ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಬರೋಕ್ಕಾಗಲ್ಲ. ನನಗೆ ಅರ್ಜೆಂಟು ರಶ್ಮಿ ಫೋನ್ ಮಾಡ್ತಾ ಇದ್ದಾಳೆ, ಅವರು ಅಡುಗೆ ಮಾಡ್ಕೊಂಡು ಕೂತಿದ್ದಾರೆ, ಊಟ ಮಾಡಲಿ ಅಂದ್ಬಿಟ್ಟು. ನಾನು ಬಿಸಿ ಮುದ್ದೆ ತಿನ್ನಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೀನಿ.
ಅಯ್ಯೋ ಅದಕ್ಕೆ ನಾವು ಮಾಡ್ಕೊಟ್ಟ ಬನ್ನಿ, ನಾನು ವ್ಯವಸ್ಥೆ ಚೆನ್ನಾಗಿ ಮಾಡೋಣ ಊಟವ. ಬನ್ನಿ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ತಳಾರ್ಕೆ ಕೂತ್ಕೊಂಡು ಹೋಗಿವ್ರಂತೆ. ನಮ್ಮ ಮನೆಗೆ ಬರೋಕೆ ಇದಕ್ಕೆ ಹಿಂಗೆ ಸಂಕೋಚ ಪಟ್ಕೊಂಡಿರಿ ನೋಡಿ, ಇದನ್ನ ನಿಮ್ಮ ಮನೆ ಅನ್ಕೊಳ್ಳಿ. ಬನ್ನಿ ದಿವಸ ಬನ್ನಿ ಒಳಿಕೆ.
ಇಲ್ಲ ಕಮಲಮ್ಮ, ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾಳೆ ಬರ್ತೀನಿ ಸರಿನಾ?
ಅಯ್ಯೋ ಬುಡಿ ಸ, ಮೊದ್ಲಂಗೆ ನೀವು ಇಲ್ಲ ಕತೆ. ಮೊದಲು ಅಷ್ಟೊಂದ ನಮ್ಮ ಮನೆಗಳಿಗೆಲ್ಲ ಬರೋಕ್ಕೆ ಅಷ್ಟು ಆಸೆ ಮಾಡ್ತಿದ್ರಿ, ಈಗ ಬಡವರು ಅಂದ್ಬಿಟ್ಟು ನೀವು ಹಿಂಗೆ ಆಡಿರೋ ಸ. ಬುಡಿ ಸ.
ಅಯ್ಯೋ ಅಮ್ಮ, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ ನೋಡಿ, ಆ ಥರ ಏನು ಉದ್ದೇಶ ಇಲ್ಲ ನಂದು, ಸರಿನಾ? ಆ, ಪಾಪ ನೀ ನಾನು ಆ ಥರ ಎಲ್ಲ ಅಂದ್ಕೊಳ್ಳೋದೇ ಇಲ್ಲ. ಇನ್ನೊಂದು ದಿನ ಬಂದು ಊಟ ಮಾಡ್ತೀನಿ ಖಂಡಿತವಾಗ್ಲೂ.
ನೀವು ಇಲ್ಲಿದ್ದೀರಾ ನಿಂಗಮ್ಮ? ನಾನು ಕಾಪಿ ಕಾಯಿಸ್ಬಿಟ್ಟು ಕರಿತೇವೆ, ನೀ ಬತ್ತದ ನಡಿಯಮ್ಮ. ಅಯ್ಯೋ ಯಾಕೆ ಸಾವಿತ್ರಮ್ಮ ಕಾಯಿಸ್ಕೊಂಡಿಲ್ವಾ?
ಹಾಂ ಕಾಯಿಸ್ಕೊಟ್ಟಿದ್ದಾರೆ. ಇವರು ಟೀ ಮಾಡಿದ್ದೀನಿ ಕುಡೀರಿ ಅಂತ ಕರೀತಾ ಇದ್ದಾರೆ. ನಾನು ಇವಾಗ ಒಂದು ಸಲ ಕುಡಿದ್ರೆ ಕುಡಿಯಲ್ವಲ್ಲ, ನಿಮಗೆ ಗೊತ್ತಲ್ಲ.
ಕುಡಿಯಕ್ಕಿಲ್ಲ ಕಣ್ಕಂಬ್ಲಿ, ಹಂಗೆಲ್ಲ ಕುಡಿಯಕ್ಕಿಲ್ಲ ಅವರು, ಅದು ಕುಡಿದ್ಮೇಲೆ ಮುಗೀತು. ಅಯ್ಯೋ ಹಂಗಲ್ಲ ಕಣ್ಣ ನಿಂಗಮ್ಮ, ಒಂದು ಸ್ವಲ್ಪ ಕುಡೀಲಿ ಬಿಡಿ. ಅಯ್ಯೋ ಅದೇನಂಗೆ ಆಟ ನಿಂದು, ಬೇಡ ಅಂದ್ಮೇಲೆ ಮುಗೀತು, ಅದೇನಂಗೆ ಆಟ ಮಾಡೋದು ನೀನು? ಆಟ ಅಂತಲ್ಲ ಪಾಪ, ಒಂದ್ಸತಿ ನಾನುವೇ ಕೆಂಪಕ್ಕನ ಹೋಗಿದಾಗ ಒಸಿ ಚೆನ್ನಾಗಿ ಭಾವನಿಸ್ತಿಲ್ಲ. ಅಯ್ಯೋ ಅಷ್ಟೊಂದು ಭಾವನಿಸ್ತಾರೆ ಅವ್ರ ಮನೆಗಳಿಗೆ ಹೋದ್ರೆ, ನಾವು ಕರ್ದು ಅಚ್ಚುಕಟ್ಟಾಗಿ ಭಾವನಿಸ್ತಿಲ್ಲ ಅಂದರೆ ಸರಿ ಬಂದದ ನಿಂಗಮ್ಮ, ಅದಕ್ಕೆ ಕಣ್ ನಿಂಗಮ್ಮ. ಸರಿ ಕಲೆ ನಿಂದೊಳೆ, ನೀನೊಳೆ ಚೆನ್ನಾಗಂತ ಇದೀಯ ನೀನು. ಅಲ್ಲ ಬರೋಕಿಲ್ಲ ಅಂತ ಹೇಳಿದ್ಮೇಲೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅಯ್ಯೋ ಸರಿ ಬಿಡ್ ನಿಂಗಮ್ಮ, ಬರ್ಲಾರ ಇರ್ಲಂತೆ.
ಕಮಲಮ್ಮ ಬೇಜಾರು ಮಾಡ್ಕೋಬೇಡಿ, ನಾಳೆ ಬರ್ತೀನಿ.
ಅಯ್ಯೋ ನಡೀರಿ, ನಡಿಯಪ್ಪ ನಡಿ, ಊಟ ಮಾಡಿವೆ.
ಹಾಂ ಸರಿ ಸರಿ ಆಯಿತು.
ನಡೀತೀರಿ ಮನೆ ಕಡೆಗೆ ಬರ್ತೀನಿ.
ಆಯ್ತಮ್ಮ.
ತಿಪ್ಪೆ ಸೋಮಪ್ಪ ಹೋಯ್ತು ಅಲ್ಲೇ ತಕೋಯ್ತಿತ್ತು ಕನಕ. ಇವಳು ನಿನ್ ಸ್ವಾಸೆ ತಾನೆ ಯಾಕ ಈಗ ಕರೆದ್ರು ತಾನೆ, ಹೊಸ ಕರೆದ್ಲು ಬರೋಕಿಲ್ಲ ಅಂದ್ಮೇಲೆ ಸರಿ ಮುಗಿತಾನೆ. ಬನ್ನಿ ಸಾ ಬನ್ನಿ ಸಾ ಬನ್ನಿ ಸಾ ಬನ್ನಿ ಸಾ. ಅವರು ಶುಗರ್ ಪಗರ್ ಇರ್ತದೆ, ಅವ್ರು ಜಾಸ್ತಿ ಕುಡಿಯಕ್ಕಿಲ್ಲ ಅಂದ್ರೂ ಕೇಳು ನೋಡ್ಲು ಕನಕ. ಅದಕ್ಕೆ ಅದರಸ್ತೆ ಬೇಕಾದ್ರೂ ಕುಡಿತಾರೆ, ಬೇಡದಾರು ಇರ್ತಾರೆ. ಅದು ಎಷ್ಟು ಸತಿ ಹಿಂಸೆ ಮಾಡಿ ಅಂದ್ಬಿಟ್ಟು ಹುಟ್ಟು ಚಂಗ್ಲು ಮುಂಡೆ ಏನು ಯಾವ ಥರ ಮಾತಾಡ್ತಾಳೆ ಒಯ್ಯನ್ ಕೈಲಿ ಗೊತ್ತಾ? ನಾನು ನೋಡ್ತೇನೆ ಯಾಕ ಏನತ್ತಾಗೆ ಒಳ್ಳೆ ಮೇಲ್ ಬಿದ್ದು ಮಾತಾಡೋಳಂಗೆ ಹೆಂಗೆ ಮಾತಾಡ್ತಾಳೆ ಗಂಡ್ಸ್ ಕೈಲಿ, ಸರಿ ಗಂಡ್ಸ್ ಕೈಲಿ ನಾಚಿಕೆ ಮನ ಮರೋದಿಲ್ವಾ? ಅಲ್ಗಿಂಚ್ಕೊಂಡು ನಿಂತ್ಕೊತಾಳಲ್ಲ ಒಯ್ಯನ್ ಕೈಲಿ. ಆ ಒಯ್ಯನ್ ಹೇಗತೇನು ಇವಳು ಹೇಗತೇನು, ಇವಕ್ಕೆಲ್ಲ ಏನು ಕೇಳಿ ಬಂದಿರೋದು ಇವಳಿಗೆ? ಅಕ್ಕ ಬೇಕಾದ್ರೆ ಒಯ್ಯನ್ನು ಒಳಕಳ ಕೇಸಕ್ಕಿಲ್ಲ, ಕಳಿಸ್ಬೇಡ ತೆಗಿ. ನಿನ್ನ ಸೊಸೆನೂ ಸರಿ ಕಂದ್ಬಿಡಕ್ಕ. ಅಲ್ಲ ಕಣ್ಣ ಸಾಯ್ತಕ್ಕ ಚಂದ್ವಕ್ಕ ಚಂದ್ವ ಈ ಬುದ್ಧಿ ಕಲ್ತ್ರೆ ನೋಡಿದ್ರೆ ನನಗಿಲ್ವಕ್ಕ, ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದ್ದಾಳೆ ನಿನ್ನ ಸೊಸೆ, ನಿನ್ನ ಸೊಸೆ ಹಿಂಗೆ ದೊಡ್ಡದಲ್ಲ ಬಾಯಿ ಮುನ್ನಕ್ಕ ಹಂಗೆ ಕಣೋ ಹಂಗೆಯ. ಯಾರ ದುಡ್ಡಿರೋ ಕಂಡುಬಿಟ್ರೆ ಇವಳೆ ಮೇಲೆ ಬಿದ್ದು ಮಾತಾಡಕ್ಕೆ ಹೋಯ್ತಾಳೆ. ಅದಕ್ಕೆ ನಾನುವೇ ಹೇಳಿನಿ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿನಿ. ಹುಷಾರು, ದುಡ್ಡು ಕಾಸದೆ ಯಾಕೆ ಬೇಕೀಗ? ಬೇಕಾದ್ರೆ ದುಡ್ಡು ಕಾಸ್ಗೋಸ್ಕರ ಏನು ಮಾಡಕ್ಕೂ ಎಸಕಿಲ್ಲ ಮುಂಡಾರು ಲೋಪಡ್ ಮುಂಡಾರು. ಅವನು ಮಗಳುವೇ ಕಿತ್ತೋಗಿ ನಿಂತಾರೆ ಕನಕ. ಏನು ಮಾಡಿಯೇ ಸಹಿಸ್ಕೊಂಡು ಸುಮ್ಕಿವ್ನಿ. ಸರಿ ಅದವಳು. ಅಯ್ಯಪ್ಪ ಭಗವಂತ, ಅದು ಏನಕ್ಕ ಅದೆಲ್ಲ ಹೊಂಟೋಗಿದ್ರಲ್ಲ, ಏನು ಬಂದವರಲ್ಲ? ಓ ಬಂದವ್ರೆ ಬಂದವ್ರೆ, ನೆನೆ ದಿವಸ ನೆನೆ ದಿವಸ ಬಂದವ್ರೆ ಕನಕ. ಹೂವ ಮಗಳು ಎಲ್ಲ ಬಂದವ್ರೆ. ಗೋವಿಂದು ಬಂದವನಲ್ಲ, ಎಲ್ಲ ಜೊತೆಲಿ ಹೋಗಿದ್ರೆ ಕನಕ ಇವ್ರೆಲ್ಲವ ಸಬ್ಬು. ಹ್ಞೂ ಹೋಗ್ಲಿ ಹೋಗ್ಲಿ, ಊರು ತಿರ್ಕೊಂಡ್ ತಿರ್ಕ ಬರ್ಲಾಕು. ನನ್ನ ಮಗ ಚೆಂಗುಲ್ ನನ್ನ ಮಗ ನಮ್ಮ ಮಾತು ಕೇಳ್ಕೊಂಡು ಅಚ್ಚುಕಟ್ಟಾಗಿ ಮನೇಲಿ ಇದ್ದಿದ್ರೆ ಈ ಬಂಗಾಲ ಯಾಕೆ ಬೇಕಾಗಿತ್ತಕ್ಕ? ಅಯ್ಯೋ ಮಾಡು ಗೋವಿಂದ, ತನ್ನ ಕೈಯಾರ ತಾನೇ ತನ್ನ ಜೀವನ ಹಾಳು ಮಾಡ್ಕೊಂಡಕತ್ತೆ. ಏನು ಕಮ್ಮಿ ಆಗಿತ್ತು? ಅಚ್ಚುಕಟ್ಟಾಗಿ ತರತ ಉಣ್ಕೊಂಡು ತಿನ್ಕೊಂಡು ಬೇಕಾದಂಗೆ ಸಂಪಾದನೆ ಮಾಡ್ತೀನಿ ಮಾಡ್ಕೊಂಡಿರೋನು. ನನ್ನ ಮಗನಿಗೆ ಅದು ಹೇಗೈತೆ ಅದಕ್ಕ, ನನ್ನ ಮಗನಿಗೆ ನನ್ನ ಮಗನಿಗೆ ಅದು ಹೇಗೈತೆ ಹೇಳು. ಸುತ್ಕೊಂಡು ಬಂದವರಪ್ಪ ಒಂದು ತಿಂಗಳು ಇರ್ತಾನೆಯ. ಹೋದ್ಮೇಲೆ ನಾಲ್ಕು ವರ್ಷ ಆಟ ಚಲವಾಗಿ ಇದ್ಬಿಟ್ಟು ಬರ್ಬೇಕಾಗಿತ್ತು. ಏನಿಲ್ಲ ಎಂತಿಲ್ಲ, ತಿರ್ಕೊಂಡು ತಿರ್ಕೊಂಡು ಚೆಂಗ್ ಹೊಡ್ಕೊ ಬಂದವೆ ಚೆಂಗ್ಳು ಮುಂಡೆವು. ಮಾಡುವ ಹಂಗವ ಅವರು ಸಂಸಾರ, ಅವಕ್ಕೆ ಬೇರೆ ಮಕ್ಕಳು, ಅವಕ್ಕೆ ಬೇರೆ ಎಲ್ಲ ಕೇಡು ಮನೆ ಮಠ ಎಲ್ಲವ ದರ್ದ್ರ ಮುಂಡೆವಕ್ಕೆ. ಅಯ್ಯೋ ಹೋಗು, ನಿಂಗಕ್ಕ ಏನು ಮಾತಾಡಕ್ ಹೋಗ್ಬೇಡ, ಅದು ಯಾಕೆ ಬೇಕು? ಆ ನಾನು ಯಾಕಕ್ಕ ಮಾತಾಡಕ್ ಹೋಗ, ನನಗೇನು ಏನಾರು ಸುತ್ತಲಿ ಎಲ್ಲಾರು ಇರಲಿ, ನಮ್ಗೆ ಯಾಕೆ? ನಾನು ತಲೆ ಕೆಡ್ಸ್ಕೊಳಂತ ಮಗಳಲ್ಲ. ಅದು ಸರಿ ನೆಕ ಸುಮ್ಕಿರು, ಏನು ಮಾಡಕ್ ತಲೆ ಕೆಡ್ಸ್ಕೊಳಕ್ ಹೋದಿ ಎಲ್ಲನೂ? ಯಾಕೆ ತಲೆ ಕೆಡ್ಸ್ಕೊಳಕ್ ಹೋದಿಯಾಕ? ಯಾವ ಇದು ಬೇಡ ಸುಮ್ಕಿರು. ಅದೇನೋ ಅಂತಿದ್ರಂತೆ ಹಂಗೆ, ಎಷ್ಟು ಇದು ಮಾಡಿದ್ರು ಅಷ್ಟೇ ಸುಮ್ಕಿರು, ನೀನು ತಲೆ ಕೆಡ್ಸ್ಕೊಬೇಡ. ಸಾವಿತ್ರಕ ನಾನು ಯಾವತ್ತೋ ಬಿಟ್ಟಾಕ್ತೆ, ಅವನ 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 ಅಂತ ಕೈಲಿದ್ದು ಬಾಯ್ಲಿದ್ದು ಎಲ್ಲನೂ ಮಾಡಿ ಸಾಕಾಗದೆ. ಅವ್ನು ಎಲ್ಲಾರು ಇರ್ಬೋದು, ಯಾತಕಾರ ಹೋಗ್ಬೋದು. ಇಲ್ಲಾಂದ್ರೆ ನಾವು ಹೋದ್ಮೇಲೆ ಹುಡ್ಕುದ್ವಾ, ಇಲ್ಲ ಫೋನ್ ಮಾಡಿ ಕರೆದ್ವ ಅವನ್ನ, ಬಪ್ಪ ನೀನು ದೊಡ್ಡ ಮನ್ಸ ಅಂತ ಕರೆದ್ವಕ್ಕ. ನಾವು ಕರೆ ಅಂತಾರು ಅಲ್ಲಕ್ಕ, ಅವ್ರು ನಮಗೆ ಬೇಡಕ್ಕೂ ಬೇಡ. ಹೆಂಗಾರು ಹೋಲಿ, ಎಲ್ಲಾರ ತಿರ್ಗ್ಲಿ. ಹೆಡ್ತಿ ಮಾತು ಕಟ್ಕೊಂಡು ಕುಣಿತಾರ ನನ್ನ ಮಗ ಅವನು. ತಿರಿಕಂಡು ನಿಂತ್ಕೊಳ್ಳಿ ಬಿಡು ಸಾವಿತ್ರಕ್ಕ, ಎಲ್ಲಾರು ತಿರಿಕಂಡು ನಿಂತ್ಕೊಳ್ಳಿಯಕ್ಕ, ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ನಿಂಗಕ್ಕ. ಮತ್ತೆ ಅದಕ್ಕೆ ಕಮ್ಲಿ ಭಾಳ ಇದು ಮಾಡ್ತಾಳೆ ಕನಕ ಆ ಒಯ್ಯನ. ಅಲ್ಲ ನಾನು ಹೇಳೋದೊಂದು, ಅವ್ರಿಗೆ ಅವ್ನು ಮೊದಲೇ ಯಾಕೆ ಅವರು ಒಂಥರ ದೊಡ್ಡ ಮನ್ಸರು, ಅವ್ರ ನಾವು ಹೆಂಗೆ ಮಾತಾಡ್ಬೇಕಕ್ಕ? ಆ ಮುಂದಕ್ಕೆ ಮುಂದಕ್ಕೆ ದುಂಡು ತೆಗ್ದು ದುಂಡಾಕ ಮಾತಾಡಕ್ಕೆ ಹೋಯ್ತಾಳಲ್ಲ ಒಯ್ಯನ ಕೈಲಿ. ಚಂದ್ವಾ ಲಕ್ಷಣವಕ್ಕ ಇವಳಿಗೆ. ಆ ಸಾವಿತ್ರಕ್ಕ ಸೊಸೆ ಅಂತ ಕುಲ್ಗೆಟ್ಟೋಳು ಇವಳಂತ ಮಾನ್ಗೆಟ್ಟೋಳು ಅಂತ ಉಗಿಯಕ್ಕಿಲ್ವಕ್ಕ? ಯಾರ್ಗಂದರು ಹೇಳು? ಹಾಂ ನಮ್ಮ ಹೆಸ್ರು ತಾನೇ ಕಳಂಕ. ಇವಳು ಯಾಕಕ್ಕ ಹಿಂಗೆ ಬುದ್ಧಿ ಕಲ್ತಿದ್ದಾಳು ಇವಳು? ಆ ಒಯ್ಯನ ಒತ್ತರ್ಸ್ಕೊ ಒತ್ತರ್ಸ್ಕೊ ಮಾತಾಡ್ಸಕ್ಕೆ ಹೋಯ್ತಾಳೆ ಕನಕ. ಒಸಿಯ ಒಂಚೂರ ನೀನು ನೋಡ್ಕಕ್ಕ, ಇದ್ಯಾಕೋ ಸರ್ಬತ್ತೆ ಅಲ್ಲ. ಓ ಮಾತಾಡ್ಬೇಕು ಬಿಡವ ನೀನು ಸೊಸೆ, ಮಾತಾಡ್ಬೇಕು, ಲಕ್ಷಣ ಅಲ್ವಾ ಅದು? ಅಲ್ಲ ಕರಕ ಸಾವಿತ್ರಕ್ಕ, ಏನಾದ್ರು ಒಂಚೂರು ಬುದ್ಧಿ ಇಲ್ವಕ್ಕ ಇವಳಿಗೆ? ಒಂಚೂರು ಸಟ್ಟಿಗಾರೆ ಒಂಚೂರು ಬುದ್ಧಿ ಕಲಿ ಬೇಡದೆ ಇವಳು? ಕಲಿತಾಳೆ ಕಲಿತಾಳೆ ಬುದ್ಧಿಯ, ಅವಳು ಬುದ್ಧಿ ಹೊಸಿ ಚೆನ್ನಾಗಿ ಕಲ್ತಾಳೆ ಅವಳು. ಬುದ್ಧಿ ಇದ್ದಿದ್ರೆ ಅವಳು ಅಂತ ಚಿನ್ನಂತ ಗಂಡನ್ನ ಕಳ್ಕೋಬೇಕಾಗಿತ್ತ ನನ್ನ ಮಗನ. ನನ್ನ ಮಗ ಇನ್ನೊಂದು ಮದುವೆ ಆಗ್ಬೇಕಾಗಿತ್ತಕ್ಕ. ಈ ಮುಂಡೆ ಚೆಂಗ್ಲಾಟ ಆಡಕ್ಕಾಕಿಲ್ಲ ಅಂದ್ಬಿಟ್ಟು ಊರು ತಿರ್ಕೊಂಡು ನಿಂತ್ಕೊಳಕ್ಕಾದ್ಲು. ಎಷ್ಟು ಅಂತ ನೋಡೋಣ ಅಂತಾನೆ. ಈಗ ಹೆಂಗೋ ಅಕ್ಕ ದೇವ್ರದಿಂದ ನನ್ನ ಮಗ ನೆಮ್ಮದಿಗನೆ ಕನಕ. ನನಗೆ ಈಗ ನೆಮ್ಮದಿ ಆಯಿತು. ಎಲ್ಲಾರೇ ಹೋದ್ರೆ ನೆಮ್ಮದಿ ಇರ್ತಿತ್ತಿಲ್ಲ ಕನಕ. ತೊಡಗಲ್ ನನ್ನ ಮಗ ಹಿಂಗೆ ಇಟ್ಟು ಬಟ್ಟೆಲ್ ನನ್ನ ಸುತ್ತಾನಲ್ಲ ಅಂತ ಅದೇ ಒಂದು ಯತ್ನೆ ಆಗೋದು. ಹೆಂಗೋ ಸದ್ಯಕ್ಕೆ ಈಗ ನೆಮ್ಮದಿ ಆಯಿತು. ಎಲ್ಲಾರು ತಿರ್ಕೊಂಡು ಸಾಯ್ಲಿ ಮುಂಡೆ, ಅವ್ರ ಕಡೆಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ. ಹೇಳ್ತೀಯೇ ಹಾಂ ಚೌರ್ಗೆ ಕನಕ, ಬರೀ ಮನೆ ಬಾಕ್ಲಲ್ಲಿ ಒಂದು ಚೌರ್ಗೆ ಮಾಡಿದ್ರೆ ಏನೋ ಅವ್ರ ಅಪ್ಪನ ಮನೆ ತಗೊಬಂದು ಮನೆ ಕಳ್ಸಿದ್ಲಕ್ಕ. ಹಾಂ ಆ ಚೌರ್ಗೆ ಮಡಗಿರೋದಕ್ಕೆ ಕೈಲಿ ಬಾಯ್ಲಿ ಅನ್ಕೊಂಡು ಜಗಳಕ್ಕೆ ಬೀಳ್ತಾಳಲ್ಲ ಮುಂಡೆ, ಏನು ಹೇಳ್ಬೇಕು? ತೊಡಗಲ್ ಮುಂಡೆ ಏನು ಮಾಡಬೇಕು ಅನ್ಕೊಂಡು ಹಿಂಗೆ ಜಗಳಕ್ಕೆ ಕೆರ್ದಳ ಕೇಳು, ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾಳಲ್ಲ ಕೇಳು. ತೊಡಗಲಿ ಯಾಕೆ ಬರ್ಬೇಕಕ್ಕ ಇವಳು? ಅಯ್ಯೋ ಬರ್ಬೇಕು ಬಿಡವ ಅವಳು ಜಗಳಕ್ಕೆ.
ಅದಕ್ಕೆ ನಾನೇ ಮನೆ ತಗ ಬರೋದು ಅನ್ಕೊಂಡೆ ನಿನ್ನ. ಮೈ ಮೈ ಒತ್ತರಿಸ್ಕೊಂಡು ನಿಂತ್ಕೊತಾರೆ, ಊರಿಂದ ಊರಿಗೆ ಬಂದದೆ ಏನಾಗ್ತಿ ಸಿರಕ್ಕೆ. ಬೇಕಾದ್ರೆ ಇವಳು ಮಂಗ್ ಪುದಿ ಹಚ್ಬಿಟ್ಟು ಬೇಕಾದ್ರೆ ದೇವ್ರಿಗೆ ಮಾಟನ್ ಚಟ ಮಾಡಿಸ್ಬಿಟ್ಟೆ, ಬೇಕಾದ್ರೆ ಒಸೀಕರಣ ಮಾಡ್ಕೊಬಿಡ್ತಾಳೆ. ಅದಕ್ಕೆಯ ಒಸಿಯ ಒಸಿ ನಿಗ್ವಾಗ ನೋಡ್ಕೊ. ಅದಕ್ಕೆ ನಿನ್ಗೊಂಚೂರು ಕಿವಿಗೆ ಹೇಳೋದು ಅಂದ್ಬಿಟ್ಟು ಹೇಳ್ದೆ. ಹ್ಞೂ, ಅವ ಹೆಂಗೆ ಕಲ್ತಿದ್ದ ಸುಮ್ ಕಿವಿ ಇವಳೆಲ್ಲ ಕಿತ್ತೋದ್ ಮುಂಡೆ ಹೆಂಗೆ ಮಾತಾಡ್ತಾಳೆ ಅಂದರೆ ನೋಡ್ಕೊತೀನಿ ಬಿಡು ಸಾಯ್ತ್ರಕ ನಾನು ನೀನು ಹೇಳಿ ಸರಿ ಕತೆ. ಆಮೇಲೆ ಹೆಚ್ಚು ಕಮ್ಮಿ ಆದ್ಮೇಲೆ ಆಮೇಲೆ ಬಾಯ್ ಬಡ್ಕೊಂಡಿಯೇ ಅದೇ ಅದಕ್ಕೆ ಕನಕ ಹ್ಞೂ ಹೇಳೋದು ಅನ್ಕೊಂಡು ನಿಮ್ಮ ಮನೆ ತಕ್ಕೆ ಬರೋದು ಅನ್ಕ ಬರ್ತಾ ಇದೆ. ಸರಿ ಸರಿ ಆಯಿತು, ಒಳ್ಳೆ ಟೈಮ್ಗೆ ಹೇಳ್ದೆ ಬಿಡು ನೀನು. ಲಕ್ಷಣ ಇಲ್ಲಿ ಮುಂಡೆ ಅವಳು ಅವಳ ಆಟಗಳ ನೋಡಿ ನೋಡಿ ಸಾಕಾಗದೆ ಯಾಕೆ. ಮದುವೆಕಿನ ಮುಂದಾಗಿ ಕೇರ್ನಗರದಲ್ಲಿ ಯಾರನ್ನೋ ಜೊತೆ ಹಾಕಬಿಟ್ಟು ಅವನ್ನ ಮದುವೆ ಆಯ್ತೀನಂತ ಇವಳು. ಇವನು ವರ್ಷಕ್ಕೆ ಹೋದ್ನಲ್ಲ ಗೊತ್ತು ಕೆಟ್ಟ ನನ್ನ ಮಗ ಹೆಣ್ಣು ನೋಡಕ್ಕೆ ಹೋದ್ಮೇಲೆ ಆಗ ಈ ನನ್ನ ಮಗ ನಾನು ಆದ್ರೆ ಅವಳನ್ನ ಆಯ್ತೀನಿ, ಆದ್ರೆ ಅವಳು ಆಯ್ತೀನಿ ಅಂತ ಅಂದ. ಹಂಗುವೆ ಕೇರ್ನಗರದಲ್ಲಿ ಕೇರ್ನಗರಕ್ಕೆ ನೀವು ಯಾರನ್ನ ಕೊಟ್ಟದಲ್ಲ ತಡೀಲಿ ನೆನ್ಸ್ಕೊತೀನಿ. ಇಲ್ಲಿಂದನೇ ಕನಕ ಕೇರ್ನಗರಕ್ಕೆ ಮದುವೆ ಆಗದೆ ಅವ್ರ ಮನೆಗೆ ಹೋದೆ ಹೆಣ್ಣು ಹೆಂಗೆ ಅಂತ, ಹೆಣ್ಣು ಸರಿಲ್ಲ ಅದು ಮೀನ್ಕೆ ಹೆಂಗೆ ಆಗ್ತದೆ, ಅವ್ರ ಕೈಲಿ ಅಲ್ಗಿಸ್ಕೊಂಡು ನಿಂತ್ಕೊತಾಳೆ, ನಾನು ಯಾವನೋ ಜೊತೆ ಹಾಕೊಂಡವಳೆ ಅಂತಾನು ಹೇಳಿದ್ರಕ್ಕ ಪ್ರೀತಿಸ್ತಾವಳೆ ಅಂತ. ಹಂಗಂತೆ ಕಲ ಮಗ, ಹಿಂಗಂತವ್ರೆ ಕಲ ಅಂದಿದ್ಕೆ ಜನಗಳು ಹೊಟ್ಟೆವ್ರಿಗೆ ಹಂಗಂತಾರೆ. ಹಾಂ ಅಂತ ಹೇಳ್ತಾರಕ್ಕದ ನೀನು ಚಂದೊಳಿ ಅಣ್ಣ ನನಗೆ ಅಂತ ಎಂತ ಮದುವೆ ಮಾಡಿ ನೀನು ಹಂಗಾರೆ? ಮಾಡಿದ್ರಲ್ಲಿ ಮಾಡು, ಮಾಡಿದವ್ರೆ ನನ್ನ ಮದುವೆನೇ ಬೇಡ ನನಗೆ ಅನ್ಕೊಂಡು ನಿಂತ್ಕೊಂಡು ಆಟ ಮಾಡ್ಕೊಂಡು ಕಿತ್ತೊಂದು ನನ್ನ ಮಗ. ಈ ನನ್ನ ಮಗ ಏನು ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದಕ್ಕ. ಓನಂತರ ಓನಂತರ ಅವತರ ಅಣ್ಣಲೆ ನನ್ನ ಮಗ. ಆಗ ನನಗೆ ನಿನ್ನ ಪಾಡಿ ಹೆಂಗಾರ ತಂದ್ಬಿಟ್ಟು ತಂದು ಕೊಡ್ತೆ. ಇವತ್ತು ನಮ್ಮ ಮಾನ ಮರುವದೆ ಬೀದಿಲಿ ನಿಂತ್ಕೊಂಡು ಹರಾಜಾಗ್ತಾ ಕುಂತವಳೆ. ಅವು ಏನು ವಯಸ್ಸೇನು ಏಳು ವಯಸ್ಸೇನಕ್ಕ? ಹಾಂ, ಅವು ಏನು ಕೊಟ್ಟಂಗೆ ಆಡೋದು ಚಂದವ? ಅಯ್ಯೋ ಚೆನ್ನಕನವ ಅದೇ ಏನಂಗ ಆಡೋಳು. ಓ ಬಿಡು ನೀನು ಎಲ್ಲರ ಬಿಡಕೇನು. ಅದಕ್ಕೆ ಏನು ಹೊಸಿ ಜೀವ ತೆಗಿತಿತ್ತಿಲ್ಲ ಕನಕ, ಹೊಸಿ ಜೀವ ತೆಗಿತಿತ್ತಿಲ್ಲ. ಏನತ್ತಾಗೆ ಜೀವ ಇಂಟ ಕುಂತಾಳೆ, ಬನ್ನಿ ಕಾಪಿ ಕುಡೀರಿ ಬನ್ನಿ, ಬೇಡ ಅಂದ್ಮೇಲೆ ಬಿಟ್ಟಾಕ್ತಾನೆ ಗ್ವಾಗೇರಿ ಕುಂತಾಳೆ. ಓ ನೀವು ಈಗ ಗೊತ್ತಾಯ್ತಲ್ಲ ಬಿಡು, ಇನ್ನು ಇನ್ನು ನೋಡ್ಕೊ ನೋಡ್ಕೊತೀನಿ ನಾನು ಹೆಂಗೆ ಇಳಿಸ್ತೀನಿ ಮರುವದಿ ಅಂತ. ಸರಿ ಬಾ ಮನೆಗಾರೆ, ಬಕ್ಕ ಟೀ ಏನಾರು ಕುಡಿವೆ? ಅಯ್ಯೋ ಇಲ್ಲಕ್ಕ ತೋಗಕ್ಕೆ ಇಲ್ಲಕ್ಕ ನೋವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.